ಎರಡು ಸಾವಿರದ ಹದಿಮೂರರಲ್ಲಿ ಚಿತ್ರನಟ ಮಾಡೆಲ್ ದವನ್ ಸೋಹಾ ಅವರು ಚಿತ್ರರಂಗಕ್ಕೆ ಬರಬೇಕೆನ್ನುವವರಿಗೆ ಸೂಕ್ತ ತರಬೇತಿ ನೀಡಲೆಂದು ಫ್ಲೆಮಿಂಗೋ ಸೆಲಬ್ರಟೀಸ್ ಫಿಲಂ ಇನ್ಸ್ಟಿಟ್ಯೂಟ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಈವರೆಗೆ ನೂರಾರು ಸಿನಿಮಾಸಕ್ತರು ಇಲ್ಲಿ ತರಬೇತಿ ಪಡೆದು ಸಿನಿಮಾ, ಟಿವಿ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ತೊಡಗಿಕೊಂಡಿದ್ದಾರೆ. ಫ್ಲೆಮಿಂಗೋ ಸಂಸ್ಥೆಯ ವಾರ್ಷಿಕೋತ್ಸವ ಹಾಗೂ ನೂತನ ಕ್ಯಾಲೆಂಡರ್ ಬಿಡುಗಡೆಯ ಸಂದರ್ಭದಲ್ಲಿ ಚಿತ್ರರಂಗದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಪ್ರಶಸ್ತಿ ಪುರಸ್ಕಾರಗಳನ್ನು ನೀಡುತ್ತಾ ಬಂದಿದ್ದಾರೆ. ಅದೇರೀತಿ ಫ್ಲೆಮಿಂಗೋ ಸೆಲಬ್ರಟೀಸ್ ಸಂಸ್ಥೆಯ ಎರಡು ಸಾವಿರದ ಇಪ್ಪತ್ತೈದರ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಕನ್ನಡದ ಹಿರಿಯ ನಟಿ ಪ್ರಿಯಾಂಕಾ ಉಪೇಂದ್ರ ಅವರಿಗೆ ಸಾಧಕ ನಟಿ ಪ್ರಶಸ್ತಿ ಹಾಗೂ ನಟಿ ಐಶ್ವರ್ಯ ಸಿಂದೋಗಿ ಅವರಿಗೆ ಸೆನ್ಸೆಷನಲ್ ಸ್ಟಾರ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಫ್ಲೆಮಿಂಗೋ ಸೆಲೆಬ್ರಿಟೀಸ್ ವರ್ಲ್ಡ್ ಫಿಲ್ಮ್ ಅಕಾಡೆಮಿಯಿಂದ ಸ್ಯಾಂಡಲ್ವುಡ್ ಸ್ಟಾರ್ ನೈಟ್ ಅನ್ನೋ ಅವಾರ್ಡ್ ಫಂಕ್ಷನ್ ಕಳೆದ ವರ್ಷ ಮಾಡೋಕ್ಕಾಗಿರಲಿಲ್ಲ. ಈಗ ಸಾಧಕ ನಟಿ ಪ್ರಶಸ್ತಿ ಟೂ ತೌಸಂಡ್ ಟ್ವೆಂಟಿ ಫೈವ್ನ ನಮ್ಮ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ಗೆ ಕೊಡ್ತಾ ಇರೋದು ನಮ್ಮ ಸಂಸ್ಥೆಗೆ ನಮಗೆ ಬಹಳ ಹೆಮ್ಮೆ ಇದೆ. ಸೊ ಹಾಗೆ ಸೆನ್ಸೇಷನಲ್ ಸ್ಟಾರ್ ಅವಾರ್ಡ್ನ ಟೂ ತೌಸಂಡ್ ಟ್ವೆಂಟಿ ಫೈವ್ ಅವಾರ್ಡ್ನ ನಮ್ಮ ಐಶ್ವರ್ಯ ಸಿಂದೋಗಿ ಮ್ಯಾಮ್ಗೆ ಕೊಡ್ತಾ ಇರೋದು ನಮಗೆ ಬಹಳ ಹೆಮ್ಮೆ ಇದೆ. Thank you.
So ದವನ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ತಂಡ ಫ್ಲೆಮಿಂಗೋ ಫ್ಲೆಮಿಂಗ್ Flamingo Celebrities Yeah, Flamingo Celebrities World Film ಅಕಾಡೆಮಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಫಾರ್ this beautiful honour.
Yes, celebrities World Film Academy.
ಯಾಕಂದರೆ ಖಂಡಿತ ಈ ಥರ ಆ, ಪ್ರಶಸ್ತಿ ಸಿಕ್ಕಿದಾಗ ನಮಗೇನೋ ಪ್ರೋತ್ಸಾಹ ಸಿಕ್ಕತ್ತೆ, ಏನೋ ಹೆಚ್ಚಾಗಿ ಒಳ್ಳೆ ಕೆಲಸಗಳು ಮಾಡಬೇಕಂತ ಒಂದು ಅನಿಸುತ್ತೆ. So thank you so much for that, and especially happy to see Aishwarya in person. <laughs> ಅವಳು Because ತುಂಬ ದಿವಸದ ನಂತರ ಸಿಕ್ಕಿದ್ಲು ನನಗೆ, ನನ್ನ ಲಿಟಲ್ ಸಿಸ್ಟರ್ ಥರ.
Thank you.
And we worked together in Mummy, and ತುಂಬ ಖುಷಿ ಆಯಿತು ಅವಳನ್ನ ನೋಡಿ. And she's doing so well, so more power to you. ಇನ್ನೂ ಹೆಚ್ಚಾಗಿ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿ, and God bless you. And ಹಾಗೆ ಎಲ್ಲ ಪುಟಾಣಿಗಳು ಇಲ್ಲಿ ಆ, ಯಾರ್ಯಾರು ಫಿಲ್ಮ್ ಮೇಕಿಂಗ್ ಕಲಿತಿದ್ದಾರೆ, ಫಿಲ್ಮ್ ಬಗ್ಗೆ ಕಲಿತಿದ್ದಾರೆ, ಆ್ಯಕ್ಟಿಂಗ್ ಕಲಿತಿದ್ದಾರೆ, ಅವ್ರಿಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ನಿಮ್ಮ ಜರ್ನಿಗೆ ಅಲಾಂಗ್ ವಿತ್ ಫಿಲ್ಮ್ ಮೇಕಿಂಗ್ ನೀವು ಆಲ್ಸೋ ಫಿಲ್ಮ್ ಎಲ್ಲ ಆಸ್ಪೆಕ್ಟ್ಸು ನಾವು ನೀವು ತಿಳಿಸ್ಕೊಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡಿದೆ.
Yes ma'am,
technical aspects ಆಗಲಿ, ಈವನ್ ಈವನ್ ಮೆಂಟಲ್ ಹೆಲ್ತ್ ಬಗ್ಗೆ ನೀವು ಹೇಳ್ಕೊಡ್ಬೇಕು ಕೂಡ, Because ಇತ್ತೀಚೆಗೆ you know there so many things happening, so those are all aspects that come into this this education.
sure.
So ಅದನ್ನು ನೀವು ಹೇಳ್ಕೊಡಿ. ನಿಮ್ಮ ಮೇಲೆ ನಂಗೆ ತುಂಬ ಕಾನ್ಫಿಡೆನ್ಸ್ ಇದೆ. ನೀವು ನೋಡಿದ ತಕ್ಷಣ ನೀವು ತುಂಬ ಖುಷಿ ಖುಷಿಯಾಗಿ ಪಾಸಿಟಿವ್ ಆಗಿದ್ದೀರಾ, because this is a very volatile place.
Thank you ma'am. Yes,
So ತುಂಬ ಮೆಂಟಲ್ ಸ್ಟ್ರೆಂಗ್ತ್ ಕೂಡ ಬೇಕು. I think ನೀವು ಇದರ ಜೊತೆಲಿ ಒಂದು ಯೋಗ ಕ್ಲಾಸಸ್ಸು ಇನ್ಕಾರ್ಪೊರೇಟ್ ಮಾಡಿ. I think you know yoga, focus, meditation, it's all a part of film making as well.
sure ma'am, from tomorrow onwards.
ಹೌದು, ನಿಜವಾಗ್ಲೂ ಮಕ್ಕಳಿಗೆ ಒಂದು ಫೋಕಸ್ ಬರುತ್ತೆ ಒಂದು, ಅದು ತುಂಬ ಇಂಪಾರ್ಟೆಂಟ್ ಇವತ್ತಿಗೆ.
<laughs>
And thank you so much. ತುಂಬ ಖುಷಿ ಆಯಿತು ನಿಮ್ಮೆಲ್ರಿಗೆ ನೋಡಿ. ನಾಳೆ ಸಂಕ್ರಾಂತಿ ಹಬ್ಬ, ಸೊ ಎಲ್ರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಫ್ಲೆಮಿಂಗೋ ಅಕಾಡೆಮಿಗೆ ಬಂದಿದ್ದೀನಿ. ಧವನ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಗೇನ್ ನನ್ನ ಸೆನ್ಸೇಷನಲ್ ಸ್ಟಾರ್ ಅಂತ ಗುರುತಿಸಿ ಈ ಒಂದು ಬ್ಯೂಟಿಫುಲ್ ಅವಾರ್ಡ್ನ ನನಗೆ ಕೊಟ್ಟಿದ್ದಾರೆ. ಟ್ವೆಂಟಿ ಟ್ವೆಂಟಿ ಫೈವ್ ಒಂದು ಒಳ್ಳೆ ವರ್ಷ ಅಂತಲೇ ಹೇಳ್ಬೋದು. ಆಲ್ರೆಡಿ ಸೆನ್ಸೇಷನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Thanks to Dhawan and thanks to Flamingo Academy. And Priyanka ಮ್ಯಾಮ್ನ ನೋಡಿ ತುಂಬಾ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಮೆಮರೀಸ್ ಎಲ್ಲ ವಾಪಸ್ ಬರ್ತಾ ಇದೆ ಮಮ್ಮಿ ಸಿನಿಮಾದಲ್ಲಿ.
ಮಮ್ಮಿ, ಯಾ,
ಇನ್ನು ಹೊಸ ಮೆಮರೀಸ್ನ ಕ್ರಿಯೇಟ್ ಮಾಡ್ಕೊಳ್ಳುವಂಥ ಟೈಮು. ಅವ್ರ ಜೊತೆಗೆ ಇನ್ನೊಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಕೊಟ್ಟರೆ, ಅವ್ರ ಜೊತೆಗೆ ಇನ್ನೊಂದು ಸಿನಿಮಾ ಮಾಡಿದ್ರೆ ಇನ್ನೊಂದಷ್ಟು ಮೆಮರೀಸ್ ಕ್ರಿಯೇಟ್ ಮಾಡ್ಕೊಬೋದು.
ಖಂಡಿತ ಖಂಡಿತ ಖಂಡಿತ.
ಯಾ, ಬಟ್ ಇವತ್ತು ಮಕ್ ಮಕ್ಕಳನ್ನೆಲ್ಲ ನೋಡ್ತಾರೆ, ತುಂಬ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ಈ ಥರ ಒಂದು ಆಪರ್ಚುನಿಟಿ ನಮ್ಗಳಿಗೆ ಸಿಕ್ಕಿರಲಿಲ್ಲ. Because ನಾವು ಸ್ಕೂಲಲ್ಲಿದ್ದಾಗ ನಮಗೆ ಆ ಒಂದು ಗೋಲ್ ಅಂದರೆ ಡ್ರೀಮ್ಸ್ ಇತ್ತು, ಬಟ್ ಆ ಒಂದು ಓಕೆ ನಾವು ಆ್ಯಕ್ಟ್ರೇ ಆಗಬೇಕು ಅಥವಾ ಈ ಫೀಲ್ಡಲ್ಲಿ ಮೂವ್ ಮಾಡಬೇಕು ಅಂತ ನನಗೆ ಐಡಿಯಾನೇ ಇರಲಿಲ್ಲ. ಡಿಗ್ರಿಗೆ ಬ ಬರೋವರೆಗೂ ನನಗೆ ಐಡಿಯಾ ಇರಲಿಲ್ಲ. ಸಿನಿಮಾ ಸ್ಟಾರ್ಟ್ ಮಾಡಿ ಒಂದು ಎರಡು ಮೂರು ಸಿನಿಮಾ ಆದಮೇಲೆ ಈ ಕರಿಯರ್ನ ನಾನು ಸೀರಿಯಸ್ ಆಗಿ ತೊಗೊಂಡಿದ್ದು. ಬಟ್ ಯಾರು ಗೈಡ್ ಮಾಡೋಕ್ಕಂತ ನನಗೆ ಇನ್ಸ್ಟಿಟ್ಯೂಟ್ ಆಗಲಿ ಅಥವಾ ಅಕಾಡೆಮಿ ಆಗಲಿ ಆ ಥರದ್ದು ಆ ಥರ ಯಾವುದೂ ಆಪರ್ಚುನಿಟಿ ನನಗೆ ಸಿಕ್ಕಿಲ್ಲ. ಬಟ್ ನನಗೆ ಗೈಡೆನ್ಸ್ ಅಂತ ಇದ್ದಿದ್ದೇ ನನ್ನ ಜೊತೆಗೆ ಕೆಲಸ ಮಾಡ್ದ ಮಾಡಿದ ಒಂದು ದಿಗ್ಗಜರಿರ್ಬೋದು, ಡೈರೆಕ್ಟರ್ಸ್ ಇರ್ಬೋದು, ಶಿವಮಣಿ ಸರ್ ಆ್ಯಂಡ್ ಪ್ರಿಯಾಂಕಾ ಮ್ಯಾಮ್ ಇರ್ಬೋದು ಆ್ಯಂಡ್ ದುನಿಯಾ ದುನಿಯಾ ವಿಜಯ್ ಅವರು ತುಂಬಾ ಗೈಡ್ ಮಾಡಿ ನನಗೆ ಎಲ್ಲ ಕೆಲಸವನ್ನು ಆನ್ the ಗೋ ಹೇಳ್ಕೊಟ್ಟಿದ್ದು. ಸೊ ಇವತ್ತಿಲ್ಲಿ ಇದ್ದೀನಿ ಅಂದರೆ ಇವರೆಲ್ಲನೇ ಇವರೆಲ್ಲರೂ ಕಾರಣ, ನನ್ನ ಹಿಂದೆ ನಿಂತು ಹೇಳ್ಕೊಟ್ಟಿರೋದು ನನಗೆ. ಬಟ್ ಇವತ್ತು ಚಿಕ್ಕ ಮಕ್ಕಳು ಇದನ್ನೆಲ್ಲ ಟೆಕ್ನಿಕಲ್ ಆಸ್ಪೆಕ್ಟ್ಸಿಂದ ಇರ್ಬೋದು, ಎಲ್ಲವನ್ನು ಕಲಿತಾ ಇದ್ದಾರೆ ಅಂದರೆ ಅದನ್ನು ನೋಡೋಕ್ಕೆ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಇನ್ನೊಂದಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ನೆಕ್ಸ್ಟ್ ಡೇ ಅವರು ಕ್ಯಾಮ್ರಾ ಮುಂದೆ ನಿಂತ್ಕೊಂಡ್ರೆ ಅವ್ರಿಗೆ ಯಾರು ಗೈಡ್ ಮಾಡುವಂಥ ಸಂದರ್ಭನೇ ಬರಲ್ಲ, ಅವರೇ ಹೇಳ್ಬೋದು ಅಂತ ಒಂದು ಇನ್ಸ್ಟಿಟ್ಯೂಟ್ ಅನಿಸುತ್ತೆ ಇದು ಹೇಳ್ಕೊಡ್ತಾ ಇದ್ದಾರೆ. So thank you so much ನನ್ನನ್ನು ಇಲ್ಲಿ ಗೆಸ್ಟಾಗಿ ಕರ್ಸ್ಕೊಂಡಿದ್ದಕ್ಕೆ. I'm really happy. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ.